ಹಲೋ ಎಲ್ರಿಗೂ ನಮಸ್ಕಾರ. ಹೋಪ್ ಎಲ್ಲ ಸೂಪರಾಗಿ, ಹ್ಯಾಪಿಯಾಗಿ, ಹೆಲ್ದಿ ಆಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನನ್ನ ಫ್ರೆಂಡ್ ಮನೇಲಿ ಏನೋ ಚಿಲ್ ಮಾಡೋಣ ಅಂತ ಬಂದೆ. ಆಫೀಸೆಲ್ಲ ಮುಗಿಸ್ಕೊಂಡು ಡೈರೆಕ್ಟಾಗಿ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದಾಯಿತು. ಆ್ಯಂಡ್ ಆ್ಯಸ್ ಯೂಶ್ವಲ್ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿದ್ದಾಯಿತು.
ಸೊ ನೀರು ಕುಡಿತಾ ಇದ್ದೀನಿ.
ಜೊತೆಗೆ ನೀರು ಕೂಡ ಕುಡಿತಾ ಇದ್ದೀನಿ. ಸೊ ನೀರಿಲ್ದಲೇ ನನ್ನ ದಿನ ಸ್ಟಾರ್ಟ್ ಆಗೋಕ್ಕೆ ಚಾನ್ಸೇ ಇಲ್ಲ.
ನೆನ್ನೆ ಕೊಲೀಗ್ಸ್ ಜೊತೆ ಊಟಕ್ಕೆ ಆಚೆ ಹೋಗಿದ್ವಿ ಆಯಿತಾ. ನಾನ್ ವೆಜ್ಜು ಒಂಥರ ಆಗ್ಬಿಡ್ತು ನನಗೆ ಹೊಟ್ಟೆ ಎಲ್ಲ. I don't know why. Period ಏನೋ ಮತ್ತೆ ಪಿಂಪಲ್ ಸ್ಟಾರ್ಟ್ ಆಗಿದೆ. ಇನ್ನೊಂದು ಟೂ ಡೇಸಲ್ಲಿ ನನ್ನ ಪೀರಿಯಡ್ ಇದೆ. ಕೆಲವ್ರಿಗೆ ಪೀರಿಯಡ್ ಬರೋಕ್ಕೆ ಮುಂಚೆ ಪಿಂಪಲ್ಸ್ ಇರುತ್ತೆ, ಕೆಲವ್ರಿಗೆ ಸೊಂಟ ನೋವು ಸ್ಟಾರ್ಟ್ ಆಗಿರುತ್ತೆ, ಕೆಲವ್ರಿಗೆ ಕಾಲು ನೋವು ಸ್ಟಾರ್ಟ್ ಆಗಿರುತ್ತೆ. ಒಬ್ರೊಬ್ರಿಗೆ ಒಂದೊಂದು ಥರ ಗುರು.
ನನ್ನ ಫ್ರೆಂಡು ತುಂಬ ಇಂಗ್ಲೀಷ್ ಸೀರೀಸ್ ಎಲ್ಲ, ವೆಬ್ ಸೀರೀಸ್ ಎಲ್ಲ ನೋಡ್ತಿರ್ತಾರೆ. ಸೊ ನಾನು ಕೂಡ ಹಂಗೆ ಕುತ್ಕೊಂಡು, ಅದು ಹೆಸ್ರು ಯಾವುದಪ್ಪ ಮರ್ತೋಗ್ಬಿಟ್ಟೆ. ಓಕೆ, I think ಮರ್ತೋಗ್ಬಿಟ್ಟಿದ್ದೀನಿ ಆ್ಯಕ್ಚುಲಿ. ಸೊ ಆ ಸೀರೀಸ್ನ ನೋಡಿಕೊಂಡು ಫನ್ ಮಾಡಿಕೊಂಡು ನಾನು ಕೂಡ ಕಾಫಿ ಮಾಡಿಕೊಟ್ರು. ಸೊ ಸ್ಟ್ರಾಂಗಾಗಿ ಕಾಫಿನ ಮಾಡ್ಕೊಂಡು ಕುಡಿತಿದ್ದೆ. ಲೈಟಾಗಿ ಕುಡಿದೆ. ಯೂಶ್ವಲಿ ನಾನು ಸ್ವಲ್ಪ ದೊಡ್ಡ ಗ್ಲಾಸಲ್ಲಿ ಕುಡಿತೀನಿ, ಬಟ್ ನೆನ್ನೆ ನೈಟ್ ಸ್ವಲ್ಪ ಊಟ ಜಾಸ್ತಿ ಅಂತ ಅನ್ನಿಸ್ತಿತ್ತು. ಹಾಗಾಗಿ ಸ್ವಲ್ಪ ಲೈಟಾಗಿ ಕಾಫಿನ ಕುಡಿತಾ ಕುಡಿತಾ ಜೊತೆಗೆ ಹಾಗೆ ಅಂದರೆ ಸೀರೀಸ್ನ ಎಂಜಾಯ್ ಮಾಡ್ಕೊಂಡು ಕೂತಿದ್ದಾಯಿತು.
So get ready with me. ಊಟಕ್ಕೆ ಹೋಗಬೇಕು, ಹಾಗಾಗಿ ರೆಡಿ ಆಗ್ತಾ ಇದ್ದೀನಿ. ಎರಡು ಇಯರಿಂಗ್ಸ್ನ ಹಾಕೋತೀನಿ. ನೆಕ್ಸ್ಟ್ ಬಂದು ಮಾಯ್ಶ್ಚರೈಸರ್ ಎಮೋಲಿಂದು. ತುಂಬ ಬೇಸಿಕ್ ಅಷ್ಟೇ. Cream. Next sunscreen, Foxtale sunscreen ಸಕ್ಕದಾಗಿದೆ actually. Have to try this. ಸ್ವಲ್ಪ ಕತ್ತಿಗೂ ಹಾಕ್ಕೊತೀನಿ. ತುಂಬ ಬೇಗ ಅಬ್ಸಾರ್ಬ್ ಆಗುತ್ತೆ ಸ್ಕಿನ್ಗೆ ಆಯಿತಾ. ತುಂಬ ಟೈಮ್ ತೊಗೊಳ್ಳಲ್ಲ, ವೈಟ್ ಕಾಸ್ಟ್ ಬಿಡಲ್ಲ. The best sunscreen, ನಂಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಪ್ಲಸ್ ಗ್ಲೋ ಕೂಡ ಸಕ್ಕದಾಗಿ ಕೊಡುತ್ತೆ. Next eyebrow filling. ರೀಸೆಂಟಾಗಿ ಐಬ್ರೋ ಮಾಡಿಸ್ಕೊಂಬಂದಿದ್ದೀನಿ ನಾನು.
ನಿನ್ನೆ ಆ್ಯಕ್ಚುಲಿ ಎಷ್ಟೊಂದು ಬಿಸಿಲಿತ್ತು ಗೊತ್ತಾ ಗೈಸ್? ಮಧ್ಯಾಹ್ನ ಇಷ್ಟೊತ್ತಿಗೆಲ್ಲ ಸುಡ ಬಿಸಿಲು ನೆನ್ನೆ. ನಾನು ಯಾವುದೋ ಕಸ್ಟಮರ್ ಪ್ಲೇಸ್ಗೆ ಹೋಗ್ಬಿಟ್ಟು ನಡ್ಕೊಂಡು ಬರ್ತಾ ಇದ್ದೀನಿ. ಓ ಮೈ ಗಾಡ್, ಅಷ್ಟೊಂದು ಬಿಸಿಲ, ಯಪ್ಪ ದೇವ್ರೆ ಅಂದ್ಕೊಂಡೆ. ಜುಡಿಯೋ ಪರ್ಫ್ಯೂಮ್ ಒಂಚೂರು ಬ್ಲಷ್ ಹಾಕೋತೀನಿ, ಜಾಸ್ತಿ ಇಲ್ಲ, ಸ್ವಲ್ಪ. ಅದನ್ನೇ ಲಿಪ್ಸ್ಟಿಕ್ ಆಗಿ ಸ್ವಲ್ಪ ಹಾಕೋತೀನಿ. ನನಗೆಲ್ಲರೂ ತುಂಬ ಸಿಂಪಲ್ಲಾಗಿ, ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ರೆಡಿ ಆಗೋಕ್ಕೆ ಅನ್ನೋದಿದ್ದಾಗ brown lipstick is best. And then ಇದು ಫಾರ್ my hair. Hair ಸ್ವಲ್ಪ ಡಸ್ಟಲ್ಲೆಲ್ಲ ಒಡ್ಡಾಡಿ ಹಿಂಗಾಗೋಗಿದೆ ಸದ್ಯಕ್ಕೆ. ಸೊ ಅದನ್ನ ಹಾಗೆ ಸೆಟ್ ಮಾಡೋಕ್ಕೆ ಜಸ್ಟ್ ಒಂದು ಸ್ವಲ್ಪ ತಗೋತೀನಿ. ಕರ್ಲಿ ಹೇರ್ಗೂ ಸೂಟ್ ಆಗುತ್ತೆ, ಒಂದು ಸ್ಟ್ರೈಟ್ ಹೇರ್ಗೂ ಕೂಡ ಚೆನ್ನಾಗಿರುತ್ತೆ. I'm super set. ಸನ್ ಸದ್ಯಕ್ಕೆ ನನ್ನ ಹತ್ರ ಬಾಡಿ ಲೋಷನ್ ಇಲ್ಲ, ಸೊ ಇದನ್ನೇ ಕೈ ಕಾಲಿಗೆಲ್ಲ ಸ್ವಲ್ಪ ಹಾಕೋತೀನಿ. ಲಿಪ್ಸ್ಟಿಕ್ ಎಲ್ಲ ಅಂಟ್ಕೊಳ್ಳುತ್ತೆ ಒಂದ್ಸಲ. ಸೊ ನಿಮ್ಗೆ ಹೆಂಗೆ ಅನಿಸ್ತು ಅಂತ let me know.
ಆ್ಯಕ್ಚುಲಿ ಎಲ್ಲ ಖಾಲಿ ಆಗಿದೆ, ಬರೀ ಬಿರಿಯಾನಿ ಮತ್ತು ಕಬಾಬ್ ಇದೆ ಅಷ್ಟೇ. ಏನೇನೋ ತಿನ್ನಬೇಕು ಅಂದ್ಕೊಂಬಂದೆ, but bad luck, but that's okay. At least ಇದನ್ನಾದರೂ ಸಿಕ್ತಲ್ಲ ಅಂತ ಖುಷಿ. ಸೊ ಟೈಮ್ ಬಂದು ಸಿಕ್ಸ್ ತರ್ಟಿ ಆಗ್ತದೆ. ನಾನು ನಾನಂತೂ ಸಖತ್ತಾಗಿ ಮಲ್ಕೊಂಡು ಎದ್ದಿದ್ದಾಯಿತು. ಯಪ್ಪ ದೇವರೇ, I'm like ಇಡೀ ವಾರ ಸಾಕಷ್ಟು ಕೆಲಸ ಗೈಸ್. ನನಗಂತೂ ಲಿಟ್ರಲಿ ತುಂಬ ನಿದ್ದೆ ಬೇಕಾಗಿತ್ತು. ಆ್ಯಂಡ್ I took ಒಳ್ಳೆ ನಿದ್ದೆ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ಟಿಲ್ ನಂಗೆ ಸ್ವಲ್ಪ ಬಾಡಿ ಪೇನ್ಸ್ ಇದೆ. I don't know why. ಸ್ವಲ್ಪ ಕೈ, ಸ್ಪೆಷಲಿ ಶೋಲ್ಡರ್ಸು ಅದೆಲ್ಲ ಸ್ವಲ್ಪ ಪೇನ್ ಆಗ್ತದೆ. ಆ್ಯಂಡ್ ಕಾಫಿ ಕುಡಿಲ ಬೇಡ ಅಂತ I'm just thinking ಇವಾಗ. ಸೊ ಯಾ, ಇವತ್ತು ಡೇಟ್ ಬಂದ್ಬಿಟ್ಟು ತರ್ಟಿ ಫಸ್ಟ್ ಆಗಸ್ಟ್. ಸೊ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ನಾವು ಮಂತ್ಲಿ ಡಿಕ್ಲರೇಷನ್ ಬುಕ್ಕನ್ನು ಇವತ್ತು ಟಿಕ್ ಮಾಡಬೇಕು, ಏನೆಲ್ಲ ಆಗಿದೆ ಇಡೀ ಮಂತಲ್ಲಿ ಬರೆದಿಟ್ಟಿದ್ದು ಅಂತ ಹೇಳ್ಬಿಟ್ಟು. ಸೊ ಅದನ್ನು ಕುತ್ಕೊಂಡು ಇವಾಗ ಟಿಕ್ ಮಾಡ್ಕೋತೀನಿ. ಸೊ ನೀವು ಅಷ್ಟೇ, ಈ ವಿಡಿಯೋ ಬಿಫೋರ್ ಥರ್ಡ್ ಒಳಗಡೆ ನಿಮ್ಮ ಹತ್ರ ಬಂದು ಸೇರುತ್ತೆ. Please please write your monthly declaration. ಇದು ಹೆಂಗೆ ಕೆಲಸ ಮಾಡುತ್ತೆ, ಏನಿದ್ರ ಕತೆ, ಲಾಜಿಕ್ ಮ್ಯಾಜಿಕ್ ಎಲ್ಲ ನಾನು ನನ್ನ ಇನ್ಸ್ಟಾಗ್ರಾಮ್ ಸಾರಿ ಯೂಟ್ಯೂಬ್ ಚಾನಲಲ್ಲಿದೆ. ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಮಂತ್ಲಿ ಡಿಕ್ಲರೇಷನ್ ಮ್ಯಾಜಿಕ್ ಬುಕ್ ಅಂತ ಸರ್ಚ್ ಮಾಡಿದ್ರೆ ನನ್ನ ವಿಡಿಯೋ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಸೊ ಚೆಕ್ ಮಾಡಿ ಆ್ಯಂಡ್ ರೈಟ್ your ಈ I mean ಈ ಮಂತಲ್ಲಿ ಏನೆಲ್ಲ ಮಾಡಬೇಕು ಅನ್ಕೊ I mean coming ಮಂತಲ್ಲಿ ಏನು ಮಾಡಬೇಕು ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ಕುತ್ಕೊಂಡು ಬರೀರಿ. ಸೊ ನಾನು ಇವಾಗೆಲ್ಲ ಟಿಕ್ ಮಾಡಿ ಎಲ್ಲ ಮತ್ತೆ ಬರೆದಿಡಬೇಕು. ಈ ತಿಂಗಳಂತೂ ಸಾಕಷ್ಟು ಇದೆ ನನಗೆ, ಸಾಕಷ್ಟು things going on in my life. So ಹಾಗಾಗಿ so have to work on it. Let see ಏನು ಬರ್ದಿದ್ದೀನಿ ಫಸ್ಟ್ ಅಂದರೆ, ಡೆಫಿನೆಟ್ಲಿ ನನ್ನ ಹೆಲ್ತ್ಗೆ ಬರ್ದಿರೋದು ನಾನು. ಆ್ಯಂಡ್ ಚೆನ್ನಾಗಾಯಿತು ಈ ಮಂತು. ಪೀರಿಯಡ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಪರವಾಗಿಲ್ಲ, ಸಮ್ಹೌ ಬ್ಯಾಲೆನ್ಸ್ಡ್ ಮಾಡಿ ಬ್ಯಾಲೆನ್ಸ್ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ಸ್ಕಿನ್ ಬಗ್ಗೆ ಸ್ವಲ್ಪ ಇನ್ನೂ ಚೆನ್ನಾಗಿ ನೋಡ್ಕೋಬೇಕು ನನ್ನ ಸ್ಕಿನ್ನನ್ನು. So yeah, that's the one thing. And as usual ನನ್ನ ಹೇರ್ ಕೂಡ ಆಲ್ರೆಡಿ ಫ್ರಂಟಲ್ಲಿ ಸ್ವಲ್ಪ ಹೇರ್ ಗ್ರೋತ್ ಆಗಿಬಿಟ್ಟಿದೆ, ಇಲ್ಲಿ ರೀಸೆಂಟಾಗಿ ಕಟ್ ಮಾಡಿಸಿದ್ದಲ್ವಾ, ಸೊ ಅದೊಂದು. ಆ್ಯಂಡ್ ನೆಕ್ಸ್ಟ್ ಬಂದು ಒಂದು ಟ್ರಿಪ್ ಬಗ್ಗೆ ಬರೆದಿದ್ದೆ, ಅದು ಕೂಡ ಚೆನ್ನಾಗಾಗಿದೆ.
ನನ್ನ ವೀಡಿಯೋಸ್ ಬಗ್ಗೆ, ಸೋಷಿಯಲ್ ಮೀಡಿಯಾ ಬಗ್ಗೆ ಬರ್ಕೊಂಡಿದ್ದೀನಿ ಅದು ಕೂಡ. ಇನ್ನೂ ಕೆಲವೊಂದು ಆಗಲಿಲ್ಲ ಇದರಲ್ಲಿ. ಜಿಮ್ಗೆ ಹೋಗಬೇಕು ಅಂತ ಬರ್ದಿದ್ದೀನಿ, have to start. So yeah so ಇಷ್ಟು ಬರ್ದಿದ್ದೀನಿ. ಸ್ವಲ್ಪ ಸೆಷನ್ಸ್ ಬಗ್ಗೆ ಎಲ್ಲ ಬರ್ದಿದ್ದೀನಿ. So just working on it ಎಲ್ಲದ್ರ ಮೇಲೂ. ಇವಾಗ ಇವಾಗ ಕುತ್ಕೊಂಡು ಮತ್ತೆ ಎಲ್ಲ ನೀಟಾಗಿ ಬರೆದು ಮುಗಿಸುವ. ನೀವು ಕೂಡ ಮರಿಬೇಡಿ, ಓಕೆನಾ?
ಸೊ ನೈಟ್ಗೆ ಅಂತ ಹೇಳಿಬಿಟ್ಟು ಯಾವುದೋ ಒಂದು ಮೂವಿ ನೋಡ್ಬೇಕಾದ್ರೆ ಇಡ್ಲಿ ತಿನ್ನೋದೊಂದು ವಿಜುವಲ್ ಬಂತು ಆಯಿತಾ. ನನಗೆ ಅದು ನೋಡಿದ್ಮೇಲೆ ನನಗೂ ಇಡ್ಲಿ ತಿನ್ನಬೇಕು ಅನಿಸ್ತೈತೆ ಅಂದ್ಬಿಟ್ಟು ಈ ಇಡ್ಲಿನ ಆರ್ಡ್ರ್ ಮಾಡಿಕೊಂಡೆ ಆಂಧ್ರ ರೆಸ್ಟೋರೆಂಟಿಂದ. ಎಷ್ಟೊಂದು ಚಟ್ನಿ ಪುಡಿ ಹಾಕ್ಕೊಟ್ಟಿದ್ದಾರೆ ನೋಡಿ. ಓ ಮೈ ಗಾಡ್, ನಾನು ಅಷ್ಟು ತಿನ್ನೋಕ್ಕಾಗಲ್ಲ, ತುಂಬ ಖಾರ ಇತ್ತು. ಪ್ಲಸ್ ಎಗ್ ದೋಸೆ ಒಂದು ಆರ್ಡ್ರ್ ಮಾಡಿದ್ವಿ, ಸಾಂಬಾರು, ಕೆಂಪು ಚಟ್ನಿ ಸಾಕಷ್ಟು ಕೊಟ್ಟಿದ್ದರು. ಆ್ಯಂಡ್ ಚೆನ್ನಾಗಿತ್ತು. ಚ ಅದು ನಾರ್ಮಲ್ ಚಟ್ನಿ ಜೊತೆಗೆ ದೋಸೆ, ಚಟ್ನಿ ಪುಡಿ ಹಾಕಿ ದೋಸೆ ಸಖತ್ತಾಗಿರುತ್ತೆ. ನಾ ಬೇರೆ ಹಾಗೆ ತಿನ್ನೋಕ್ಕಾದರೆ ತಿನ್ನೋಕ್ಕಾಗಲ್ಲ ಅಂತ ನನಗೆ ಅನಿಸ್ತೈತೆ ಆ್ಯಕ್ಚುಲಿ.
ಲೈಕ್ ಓಕೆ, ಆ್ಯಕ್ಚುಲಿ ಚಳಿ ಕಡಿಮೆ ಇದೆ ಆ್ಯಂಡ್ ಗಾಳಿನೂ ಅಷ್ಟಕ್ಕಷ್ಟೇ ಇವತ್ತು. ಸ್ವಲ್ಪ ಗಾಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ weather. That's it. So boiling ಮಾಡಲೋ ಬೇಡ ಅಂತ I'm just thinking ಏನು ಮಾಡೋದು ಅಂತ. ಜಸ್ಟ್ ವಾಶ್, ಹಾಗೆ ವಾಶ್ ಮಾಡಿಬಿಡ್ತೀನಿ ನಾಳೆ ಬೆಳಗ್ಗೆ ಎದ್ಬಿಟ್ಟು. ಯಾರು ಆಯಿಲಿಂಗ್ ಎಲ್ಲ ಮಾಡ್ಕೊಂಡು ಅಂಕಲ್ ಕುತ್ಕೊಳ್ಳೋಕ್ಕಾಗ್ತಿಲ್ಲ. ಲೈಕ್ ಯಾರು ಮಾಡ್ತಾರೆ ಗುರು ಅಂತ ಅಂದ್ಕೊಂಡಿದ್ದೀನಿ. ಸೊ ಜಸ್ಟ್ ಹಾಗೆ ಹೇರ್ ವಾಶ್ ಮಾಡ್ಕೋತೀನಿ. ನನ್ನ ಶಾಂಪು ಎಲ್ಲ ಇದೆ. ಆ್ಯಂಡ್ ನನ್ನ ಬ್ಯಾಗ್ಗಳು ನೋಡಿ ಇಲ್ಲೇ ಬಿದ್ದಿದೆ. ಸೊ ನಿನ್ನೆ ಒಂದು ಆಚೆ ಹೋಗಿದ್ನ, ಒಂದು ಹೊಸ ಟಾಪ್ ತೊಗೊಂಬಂದೆ. ತ್ರೀ ಫಿಫ್ಟಿ ರುಪೀಸ್ ಆಯಿತಾ ಇದು. ಚೆನ್ನಾಗಿದೆ ಆ್ಯಕ್ಚುಲಿ. ಈ ಥರ ಕಾಣಿಸುತ್ತೆ, ಹಿಂದೆಗಡೆ ಟೈ ಮಾಡ್ಬೋದು, ಈ ಥರ ಕುತ್ಕೊಳ್ಳುತ್ತೆ, ಫಿಟ್ಟಾಗಿ ಕುತ್ಕೊಳ್ಳುತ್ತೆ. ಜೀನ್ಸ್ಗೆ ಎಲ್ಲದಕ್ಕೂ ಸಖತ್ತಾಗಿ ಕಾಣಿಸುತ್ತೆ. ಸಾರಿ, ತ್ರೀ ಫಿಫ್ಟಿನ three three hundred rupees I paid. ಈ ಕಲರ್ ಒಂದು ಬೇಕಿತ್ತು ಅಂತ ತೊಗೊಂಡೆ. ಪಿಂಕ್ ಇತ್ತು, ಇನ್ನು ಬೇರೆ ಬೇರೆ ಕಲರ್ಸ್ ಇತ್ತು ಆಯಿತಾ. ಬಟ್ ನನಗೆ ಇದೇ ಇರಲಿ ಅಂತ ಹೇಳ್ಬಿಟ್ಟು ಇದನ್ನೇ ತೊಗೊಂಬಂದೆ. ಚೆನ್ನಾಗಿದೆ ಆ್ಯಕ್ಚುಲಿ. ಸಿ, ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ. ಆಫೀಸ್ಗಾರ ಹಾಕೊಂಡು ಹೋಗ್ಬೋದು, ನಂದು ಕೆಲವೊಂದು ಶೂಟ್ಸ್ ಎಲ್ಲ ಇರುತ್ತಲ್ಲ, ಅದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ತೊಗೊಂಬಂದಿದ್ದಾಯಿತು.
ಇದು ಆ್ಯಕ್ಚುಲಿ ಸಡನ್ ಪ್ಲ್ಯಾನು. ಸೊ ಇರಲಿಲ್ಲ ಆಚೆಗೆ ಹೋಗಬೇಕು ಅಂದರೆ ಪಬ್ಗೆಲ್ಲಾರು ಹೋಗೋಣ, ಹೊಸ್ದಾಗಿ ಏನಾರು ಎಕ್ಸ್ಪ್ಲೋರ್ ಮಾಡೋಣ ಅಂತ ಏನೂ ಐಡಿಯಾ ಇರಲಿಲ್ಲ. ಸಡನ್ನಾಗಿ ಹೆಂಗೋ ಥಾಟ್ ಬಂತು, ಮತ್ತು ರೆಡಿ ಎಲ್ಲ ಆಗಿಬಿಟ್ಟು ಹೊರಟಿದ್ದಾಯಿತು. ಇದು ತುಂಬ ಕ್ಲೋಸ್ ಇತ್ತು ನನ್ನ ಫ್ರೆಂಡ್ ಮನೆಗೆ. ಅವಳು ಕೂಡ ಫಸ್ಟ್ ಟೈಮ್ ಅಂತ ಈ ಜಾಗನ ವಿಸಿಟ್ ಮಾಡ್ತಿರೋದು. ಸೊ ಅಲ್ಲಿಗೆ ಬಂದಿದ್ದಾಯಿತು firstly. And then yeah as usual ಸಾಕಷ್ಟು ಕಾಕ್ಟೇಲ್ ಮಾಕ್ಟೇಲ್ನ ಟ್ರೈ ಮಾಡಿದ್ವಿ. ಆ್ಯಂಡ್ ನಾನು ಯಾವುದೋ ರೋಸ್ಮೆರಿ ಹಾಕಿದ್ದು ಬ್ಲೂಬೆರೀಸ್ದೊಂದು ಮಾಕ್ಟೇಲ್ನ ಕುಡಿದೆ, ಚೆನ್ನಾಗಿತ್ತು. ಸ್ವಲ್ಪ ಕಾಸ್ಟ್ ಇತ್ತು, ಬಟ್ ಫಸ್ಟ್ ಟೈಮ್ ಅಲ್ವಾ, ಟ್ರೈ ಮಾಡಿದೆ ಒಂದು ಸಲ. ಆ್ಯಂಡ್ then next ಬಂದ್ಬಿಟ್ಟು ಸ್ಪೆಗೆಟಿ. ಫಸ್ಟ್ ಟೈಮ್ ತಿಂತಾ ಇರೋದೇನೋ ನೆನಪಿಲ್ಲ ನನಗೆ. ಅದು ಕೂಡ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಅದು ಬಂದ್ಬಿಟ್ಟು ಅಂದರೆ ಪ್ರಾನ್ಸ್ ಹಾಕಿರೋದನ್ನ ತೊಗೊಂಡಿದ್ದು ಸ್ಪೆಗೆಟಿ ನಾವು. ಚೆನ್ನಾಗಿತ್ತು ಆ್ಯಕ್ಚುಲಿ. ಆದರೆ ಬಟ್ ಎಲ್ಲನೂ ತಿನ್ನೋಕ್ಕಾಗಲಿಲ್ಲ. ಒಂದು ಚಿಕ್ಕದಾಗೆ ಕೊಟ್ಟಿದ್ದು ಅವ್ರ ಬೌಲಲ್ಲಿ, ಬಟ್ ಅದು ಫುಲ್ ತಿನ್ನೋಕ್ಕಾಗಲಿಲ್ಲ, ಹೆವಿ ಫೀಲ್ ಆಗಿಬಿಡುತ್ತೆ, ಮೈದಾ ಬೇರೆ. ಸೊ ಅದನ್ನು ಅರ್ಧಕ್ಕೆ ಸ್ವಲ್ಪನೇ ತಿಂದಿದ್ದಾಯಿತು. ಅದಕ್ಕೆ ಮುಂಚೆ ಏನೋ ಚಿಕನ್ ಮಲೈ ಚಿಕನ್ ಏನೋ ತೊಗೊಂಡಿದ್ವಿ, ಅದು ಕೂಡ ಪರವಾಗಿಲ್ಲ, ಚೆನ್ನಾಗಿತ್ತು. ಟೋಟಲ್ ಕಾಸ್ಟ್ ಬಂದುಬಿಟ್ಟು ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಏನೋ ಇತ್ತು ನಮ್ಗೆ ಆ್ಯಕ್ಚುಲಿ ಇವತ್ತು. ಟೋಟಲ್ ಕಾಸ್ಟ್ ಬಂದು around two thousand nine hundred something ಆಯಿತು. After discount two thousand hundred ಏನೋ pay, two thousand two hundred something ಏನೋ ಪೇ ಮಾಡಿದ್ದು, ಎಕ್ಸಾಕ್ಟ್ಲಿ ನೆನಪಿಲ್ಲ ನನಗೆ. ಬಟ್ ಯಾ, ಹಾಗಿತ್ತು. ಬಟ್ ಚೆನ್ನಾಗಿದೆ ಪ್ಲೇಸ್ ಆ್ಯಕ್ಚುಲಿ.
ಆ್ಯಕ್ಚುಲಿ ವಾಶ್ರೂಮ್ ಸಕ್ಕದಾಗಿದೆ. ಮಿರರ್ ಅಂತೂ ಮೈ ಗಾಡ್, ಈ ಥರ ಮಿರರ್ ಹಾಕ್ಸ್ಬೇಕು ಮನೇಲಿ ಹಾಕ್ಸ್ದಾಗ. And this is my outfit. And ನೋಡಿ ಎಷ್ಟು ಚೆನ್ನಾಗಿದೆ, ಸೋ ಗುಡ್. ತುಂಬ ಡೀಟೇಲಿಂಗ್ ಆಗಿ ಮಾಡಿದ್ದಾರೆ ಆ್ಯಕ್ಚುಲಿ, ಚೆನ್ನಾಗಿದೆ. I just love it.